ಸಚಿವರ ಆದೇಶದ ಬಗ್ಗೆ ಸಿಎಂ Siddaramaiah ಅವರಿಗೆ ಗೊತ್ತಿಲ್ವಾ? ಮುಜರಾಯಿ ಸಚಿವರ ಆದೇಶವೇ ಸಿಎಂಗೆ ಗೊತ್ತಿಲ್ವಂತೆ. ಜನವರಿ ಇಪ್ಪತ್ತೆರಡರಂದು ದೇವಾಲಯಗಳಲ್ಲಿ ಪೂಜೆ ಸಲ್ಲಿಸುವಂತೆ ಮುಜರಾಯಿಯಿಂದ ಆದೇಶ ಇದೆ. ಆದರೆ ಪೂಜೆಗೆ ಮುಜರಾಯಿ ಇಲಾಖೆ ಆದೇಶಿಸಿತ್ತು. ಸಚಿವ ರಾಮಲಿಂಗಾರೆಡ್ಡಿ ಮುಜರಾಯಿ ಇಲಾಖೆಯ ಆದೇಶವನ್ನ ಸಿಎಂ Siddaramaiah ತಮಗ್ ಗೊತ್ತಿಲ್ಲ ಅಂತ ಪ್ರತಿಕ್ರಿಯಿಸ್ತಾ ಇದ್ದಾರೆ. ಮುಜರಾಯಿ ಇಲಾಖೆಯ ಆದೇಶದ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂದಿದ್ದಾರೆ Siddaramaiah.
ಮುಜರಾಯಿ ಇಲಾಖೆ
ಸರ್ಕಾರದಿಂದ ಆದೇಶ ಆಗಿದೆ ಸರ್.
ಮುಜರಾಯಿ ಇಲಾಖೆಯವ್ರು ಮಾಡ್ತಾ ಇದ್ದಾರೆ. ನಾನು ನಾನು ಹೇಳಿಲ್ಲ ಅದು ಆ ಸ್ಟೇಟ್ಮೆಂಟ್.
ಅದನ್ನ ಅವರು ಇದು ದ್ವಂದ್ವ ನಿಲುವು ಇವರಿಬ್ರದ್ದು
ಮುಜರಾಯಿ ಇಲಾಖೆ
ದ್ವಂದ್ವ ನಿಲುವು ಅಂತ ಹೇಳಿ
ಅಂತಿದ್ದಾರೆ.
ಈಗ ಇವ್ರು ಯಾಕೆ ಅಯೋಧ್ಯೆಗೆ ಹೋಗ್ತಾ ಇದ್ದಾರೆ? ಶ್ರೀರಾಮಚಂದ್ರ ಇಲ್ಲಿಲ್ವಾ? ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಅಷ್ಟೇ.
ಎಲ್ಲ ಕಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.